ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಇವತ್ತು ಊರಿಗೆ ಹೋಗೋಣ ಅಂತ ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಬಿಟ್ಟು, ನಮ್ಮ ಮನೆಯವ್ರಿಗೂ ಕಾಫಿ ಗೀಫಿ ಎಲ್ಲ ಮಾಡಿಕೊಟ್ಟು, ಎಲ್ಲರೂ ಕಾಫಿ ಕುಡಿದ್ಬಿಟ್ಟು ಬೇಗನೆ ಹೊರಟ್ವಿ. ನಾಗರ ಪೂಜೆ ಮಾಡಲಿಕ್ಕೆ ಊರಿಗೆ ಹೋಗಬೇಕಿತ್ತು ನಾವು. ಸೊ ಹಾಗಾಗಿ ಬೇಗ ಹೊರಡೋಣ ಅಂದ್ಕೊಂಡೆ ಹೊರಟ್ವಿ, ತುಂಬ ಲೇಟಾಗೋಯಿತು. ಅಲ್ಲಿಂದ ಹೊರಡ್ತಾ ಹೊರಡ್ತಾ ತುಂಬ ಚಳಿ ಇತ್ತು. ಬೆಳಗ್ಗೆನೇ 7 ಗಂಟೆ ಅಂದರೆ ತುಂಬ ಚಳಿ ಇರುತ್ತೆ. ನನ್ನ ಮಗಳು ಬೇರೆ ಗಾಡೀಲಿ ಕುತ್ಕೊಳ್ಳೋಕೆ ಕಿರಿಕಿರಿ ಮಾಡ್ತಾಯಿದ್ಲು. ಆದ್ರೂ ಹೋದ್ವಿ. ಹಣ್ಣೆಲ್ಲ ತೊಗೊಂಡಿರಲಿಲ್ಲ ನಾವು. ಒಂದು ಅಂಗಡಿ ಹತ್ರ ಹಣ್ಣೆಲ್ಲ ತೊಗೊಂಡ್ವಿ ನಿಲ್ಲಿಸ್ಬಿಟ್ಟು. ಮತ್ತೆ ಒಂದು ಡಾಗಿ ನೋಡ್ಬಿಟ್ಟು ನನ್ನ ಮಗಳು ಅದಕ್ಕೆ ಬಾಯ್ ಮಾಡಿಬಿಟ್ಟು ಇದು ಮಾಡಿದ್ಲು. ರೋಡಲ್ಲಿ ಎಲ್ಲಿ ನೋಡ್ರು ಗಣೇಶ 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 ಅಂತ ಎಲ್ಲಿ ನೋಡ್ರು ಗಣೇಶ ಕಾಣಿಸ್ತಾಯಿದ್ವು. ಟ್ರೈನ್ ಹೋಗ್ತಾಯಿತ್ತು. ಹಾಗೆ ಒಂದು 2 ಮಿನಿಟ್ ವೆಯ್ಟ್ ಮಾಡಿಬಿಟ್ಟು ನಂತರ ಹೋದ್ವಿ. ಹಂಗೋ ಹಿಂಗೋ ಮಾಡಿಬಿಟ್ಟು ನಮ್ಮೂರು ಎಂಟ್ರಿ ಬಂದ್ವಿ. ಮನೆಗೆ ಬಂದು ನೋಡಿದ್ರೆ ನನ್ನ ಸೊಸೆ ಮುದ್ದು ಆಲ್ರೆಡಿ ರೆಡಿಯಾಗಿ ಕೂತಿತ್ತು ಮುದ್ದು ಮುದ್ದಾಗಿ. ಅದಕ್ಕೊಂದೆರಡು ಪಪ್ಪಿ ಕೊಟ್ಟು ಅಯ್ಯನ್ಸ್ಕೊಂಡು ತಿಂದು ನಾನು ಹೋಗಿ ಬೇಗ ಬೇಗ ರೆಡಿ ಆಗ್ಬಿಟ್ಟು ಬಂದು ನಮ್ಮ ಮನೆಯವರು ನಾವಿಬ್ಬರೂ ತೋಟಕ್ಕೆ ಹೊರಟ್ವಿ ಪೂಜೆ ಮಾಡೋಕ್ಕೆ. ನಮ್ಮ ಜೊತೆ ನಮ್ಮ ನಾಯಿ ಕೂಡ ಬರ್ತಾಯಿತ್ತು. ಅಲ್ಲಿ ಹೋದ್ಮೇಲೆ ನನ್ನ ಮಗಳು ಕಿರಿಕಿರಿ, ಅವಳದು ಸಮಾಧಾನ ಮಾಡಿಕೊಂಡು ಎಲ್ಲೋ ಅಂತ ಕೂರಿಸ್ಕೊಂಡು ಫೋನ್ ಕೊಟ್ಟು ಸೈಲೆಂಟಾಗಿ ಕೂರಿಸಿದ್ದಾಯ್ತು. ಬಿಸಿಲು ತುಂಬ ಇತ್ತು. ನಮ್ಮಮ್ಮ ನಾವೆಲ್ಲ ಒಟ್ಟಿಗೆ ಪೂಜೆ ಮಾಡಿ ಅಂದರೆ ತುಂಬ ವರ್ಷವೇ ಆಗಿತ್ತು. ನಾವು ಬೆಂಗಳೂರಲ್ಲಿ ಇರೋದ್ರಿಂದವ ಸೊ ಪೂಜೆ ಮಾಡೋಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸುಮಾರು 7-8 ವರ್ಷದಿಂದ ನಾನು ನಾಗರ ಪೂಜೆ ಬೆಂಗಳೂರಲ್ಲೇ ಮಾಡ್ತಾಯಿದ್ದೆ, ಊರಿಗೆ ಬರ್ತಾ ಇರಲಿಲ್ಲ. ಸೊ ಈ ವರ್ಷ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಬಂದು ಎಲ್ಲರೊಟ್ಟಿಗೆ ಪೂಜೆ ಮಾಡಿದ್ದು. ನಮ್ಮಮ್ಮ ಅಂದರೆ ಅಮ್ಮ ಮೀನ್ಸ್ ಅತ್ತೆ, ನಮ್ಮ ಅತ್ತೆ, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿದ್ದು. ಅದರಲ್ಲಿ ನನ್ನ ಮೈದುನ ಒಬ್ಬರು ಮಿಸ್ ಆಗಿದ್ದರು. ಬಂದಿದ್ದ ಕೆಲಸ ಮುಗೀತು. ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಹರಟೆ ಹೊಡ್ಕೊಂಡು, ನಮ್ಮ ಮನೆಯವರಂತೂ ಪೂಜೆ ದೇವರು ನಂಬೋದೇ ಇಲ್ಲ, ಅವ್ರನ್ನ ಬಲವಂತ ಮಾಡಿ ಕರ್ಕೊಂಬಂದು ಪೂಜೆ ಮಾಡಿಸಿದ್ದಾಯಿತು. ನಮ್ಮ ಅತ್ತೆ ದೇವ್ರಂದರೆ ತುಂಬ ಭಕ್ತಿ. ಮಕ್ಳಿಗೆ ಕೂಡ ಕಂಡೀಷನ್ ಜಾಸ್ತಿ ನಮ್ಮ ಅತ್ತೆಗೆ. ಆ ಥರ ಬೆಳೆಸಿರೋದು ಮನೇಲಿ. ಎಲ್ಲರೂ ಪೂಜೆ ಎಲ್ಲ ಆಯಿತು. ಮನೆ ಹತ್ರ ಮಕ್ಕಳು ಗಣೇಶನ ಕೂರ್ಸೋಕ್ಕೆ ಎಲ್ಲ ಫುಲ್ಲು ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ತುಂಬ ಹೊಟ್ಟೆ ಹಶ್ವಾಯ್ತು. ಬಂದಿದ್ದೀನಿ, ಊಟ ಮಾಡಿದ್ರೇ ಗೌರಿ ಹಬ್ಬ ಫುಲ್ ಫಿಲ್ ಆಗೋದಲ್ವ. ಸೊ ಊಟ ಓಕೆ, ಊಟ ಎಲ್ಲ ಮುಗೀತು. ನನ್ನ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ ಎಲ್ಲರೂ.